ಕೊಂಬೆ ಬಿದ್ದು ಕೋಮಾಗೆ ಜಾರಿದ್ದ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಐದು ದಿನಗಳ ಬಳಿಕ ಸಾವನ್ನಪ್ಪಿದ್ದಾರೆ. ಬದುಕಿನ ಹೋರಾಟ ಅಂತ್ಯಗೊಂಡಿದೆ. ಭಾನುವಾರ ಬನಶಂಕರಿಯಲ್ಲಿ ಈ ದುರ್ಘಟನೆ ನಡೆದಿತ್ತು. ಮರದ ಕೊಂಬೆ ಬಿದ್ದು ಅಕ್ಷಯ್ ದುರ್ಮರಣ ಹೊಂದಿದ್ದಾರೆ. ಮೆದುಳು ನಿಷ್ಕ್ರಿಯಗೊಂಡು ಅಕ್ಷಯ್ ಆಸ್ಪತ್ರೆಗೆ ದಾಖಲಾಗಿದ್ರು. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಇಪ್ಪತ್ತೊಂಬತ್ತು ವರ್ಷದ ಅಕ್ಷಯ್ ಮೃತಪಟ್ಟಿದ್ದಾರೆ. ಜಯನಗರ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು ಅಕ್ಷಯ್. ಅಕ್ಷಯ್ ಸಾವಿನಿಂದ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಧೋಬಿಘಾಟ್ನ ನಿವಾಸಿಯಾಗಿದ್ದ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಭಾನುವಾರ ಬನಶಂಕರಿಯಲ್ಲಿ ಈ ಘಟನೆ ನಡೆದಿತ್ತು. ಐದು ದಿನಗಳ ಸಾವು ಬದುಕಿನ ಹೋರಾಟದ ಬಳಿಕ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಮರದ ಕೊಂಬೆ ಬಿದ್ದು ಅಕ್ಷಯ್ ದುರ್ಮರಣ ಹೊಂದಿದ್ದಾರೆ. ಮೆದುಳು ನಿಷ್ಕ್ರಿಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ರು ಅಕ್ಷಯ್. ಆದ್ರೆ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಆಸ್ಪತ್ರೆಯಲ್ಲಿ ಅಸುನೀಗಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷದ ಅಕ್ಷಯ್ ಮರದ ಕೊಂಬೆ ಬಿದ್ದು ಸಾವನ್ನಪ್ಪಿದ್ದಾರೆ. ಅಕ್ಷಯ್ ಸಾವಿನಿಂದ ಅವರ ಕುಟುಂಬದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಧೋಬಿಘಾಟ್ನ ಬೃಂದಾವನದ ನಿವಾಸಿಯಾಗಿರೋ ಅಕ್ಷಯ್ ಬನಶಂಕರಿಯಲ್ಲಿ ಭಾನುವಾರ ಮರ ಬಿದ್ದು ಆಸ್ಪತ್ರೆಗೆ ದಾಖಲಾಗಿದ್ರು. ಕಳೆದ ಐದು ದಿನಗಳಿಂದ ಸಾವು ಬದುಕಿನ ಹೋರಾಟದಲ್ಲಿ ಈಗ ಅಸುನೀಗಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನಟರಾಜ್ ಇದ್ದಾರೆ. ನಟರಾಜ್, ಈ ಘಟನೆ ನಡೆದು ಐದು ದಿನ ಆಯ್ತು. ಐದು ದಿನದ ಬಳಿಕ ಈಗ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ವಿನುತಾ, ಬನಶಂಕರಿ ಎರಡನೇ ಹಂತದ ಶ್ರೀನಿವಾಸ್ ನಗರದಲ್ಲಿ ಈ ಘಟನೆ ಭಾನುವಾರ ನಡೆದಿತ್ತು. ಆಮೇಲೆ ಬೈಕ್ ನಲ್ಲಿ ಹೋಗ್ತಾ ಇದ್ದಂತಹ ಅಕ್ಷಯ್ ಮೇಲೆ ಒಂದು ಮರದ ಕೊಂಬೆ ಬಿದ್ದು ಅವನು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದ. ಮತ್ತೆ ದೋಬಿ ಘಾಟ್ನ ಬೃಂದಾವನ ನಿವಾಸಿಯಾದ ಅಕ್ಷಯ್ ಅವನು ಏನೋ ಒಂದು ತನ್ನ ಪರ್ಸನಲ್ ಕೆಲಸಕ್ಕೆ ಏನು ಹೋಗ್ತಾ ಇದ್ದ ಅಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿತ್ತು. ತೀವ್ರ ರಕ್ತಸ್ರಾವ ಆಗಿರೋ ಹಿನ್ನೆಲೆ ಜಯನಗರದ ಅಪೋಲೋ ಆಸ್ಪತ್ರೆಗೆ ಇಲ್ಲಿ ಅಕ್ಷಯ್ ಅವರನ್ನ ಇಲ್ಲಿ ಅಡ್ಮಿಟ್ ಮಾಡಲಾಗಿತ್ತು. ಸೊ ಐದು ದಿನಗಳ ಬಳಿಕ ಇಲ್ಲಿ ಒಂದು ಏನು ಅವ್ರಿಗೆ ಒಂದು ಚಿಕಿತ್ಸೆಯನ್ನ ಕೊಡ್ತಾ ಇದ್ರು. ಡಾಕ್ಟರ್ಗಳು ಕೂಡ ಒಂದು ಬ್ರೈನ್ ಡೆಡ್ ಅನ್ನೋ ಒಂದು ಮಾಹಿತಿಯನ್ನ ಎರಡು ದಿನಗಳ ನಂತರ ಇಲ್ಲಿ ಹೇಳಿದ್ರು. ಸೊ ಇನ್ನೂ ಕೂಡ ಅಂದ್ರೆ ಇವತ್ತಿನವರೆಗೂ ಕೂಡ ಅಕ್ಷಯ್ ಅವರಿಗೆ ಒಂದು ಚಿಕಿತ್ಸೆ ನಡೀತಾ ಇತ್ತು. ಆದ್ರೆ ಇವತ್ತು ಯಾವುದೇ ರೀತಿಯಾದಂತಹ ಸ್ಪಂದನೆ ಇವರು ಅಕ್ಷಯ್ ಅವರು ಮಾಡ್ತಾ ಇಲ್ಲ. ಸೊ ಅವರು ಯಾರ ಟ್ರೀಟ್ಮೆಂಟ್ಗೆ ಸ್ಪಂದನೆ ಮಾಡಿದ ಕಾರಣ ಅವ್ರಿಗೆ ಇವತ್ತು ಡೆತ್ ಆಗಿರೋ ಸಂಭವ ನಮ್ಗೆ ಕಂಡು ಬರ್ತಾ ಇದೆ. ಮತ್ತೆ ಮಧ್ಯಾಹ್ನ ಒಂದು ಗಂಟೆಗೆ ಅಕ್ಷಯ್ ಇವತ್ತು ಮೃತಪಟ್ಟಿರ್ತಾರೆ ವಿನುತಾ.
ನಟರಾಜ್, ಬೆಂಗಳೂರಲ್ಲಿ ಮರ ಬಿದ್ದು ಇಂತಹ ಘಟನೆ ನಡೆಯೋದು ಇದೇ ಮೊದಲೇನಲ್ಲ. ಬಿಬಿಎಂಪಿ ಇದಕ್ಕೆ ಏನು ಉತ್ತರ ಕೊಡುತ್ತೆ ಅಂತ?
ಅಂದ್ರೆ ಪ್ರತಿ ಬಾರಿಯೂ ಕೂಡ ಒಂದು ಸಣ್ಣ ಮಳೆ ಆಗಿರ್ಬೋದು, ದೊಡ್ಡ ಜೋರಾದ ಮಳೆ ಬಂದ್ರು ಕೂಡ ಬಿಬಿಎಂಪಿ ಈ ರೀತಿ ಅಂದ್ರೆ ಮರಗಳು ಬೀಳ್ತಾ ಹೋಗುತ್ತೆ. ಬಿಬಿಎಂಪಿ ಕೂಡ ನಾವು ಎಚ್ಚೆತ್ತುಕೊಳ್ತಾ ಇದೀವಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಈ ರೀತಿಯಾದಂತಹ ಸಡನ್ ಆಗಿ ಒಂದು ಘಟನೆ ನಿರ್ಮಾಣ ಆಗಿರೋ ಸಂದರ್ಭದಲ್ಲಿ ಯಾರು ಕೂಡ ಅಂದ್ರೆ ಬಿಬಿಎಂಪಿ ಅವರು ನಾವು ಹೊಣೆಯನ್ನ ಹೊರ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಈ ರೀತಿಯಾದಂತಹ ಒಂದು ಸರ್ವೆಯನ್ನ ಮಾಡೋದರ ಮುಖಾಂತರ ಅವರು ಕೂಡ ಈ ಹಳೆಯ ಮರಗಳನ್ನ ಅಲ್ಲಿ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ರೀತಿಯಾದಂತಹ ಒಂದು ಘಟನೆ ಸಂಭವಿಸಿದ್ರಿಂದ ಅವರು ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಈಗ ಫಾರ್ ಎಕ್ಸಾಂಪಲ್ ನಾವು ನೋಡ್ಬೋದು, ಅಕ್ಷಯ್ ಅವರಿಗೆ ಈ ರೀತಿಯಾದಂತಹ ಒಂದು ಘಟನೆ ನಡೆದು ಹೋಯ್ತು. ಅವರು ಕೂಡ ಬಿಬಿಎಂಪಿ ಅವರು ನಾವು ಈ ರೀತಿ ಅಂದ್ರೆ ಅಕ್ಷಯ್ ಅವರಿಗೆ ಏನೇ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ನಾವೇ ಬಿಬಿಎಂಪಿ ಅವರು ಅದನ್ನ ಕಟ್ತೀವಿ ಅನ್ನೋ ಮಾತುಗಳನ್ನ ಕೂಡ ಹೇಳಿದ್ರು. ಅದ ಅದು ಅಂದ್ರೆ ಅವರ ಮನೆಯವ್ರಿಗೂ ಕೂಡ ಒಂದು ಸಮಾಧಾನವನ್ನು ಹೇಳೋಕೆ ಪ್ರಯತ್ನ ಪಟ್ರು. ಆದ್ರೆ ಈ ರೀತಿಯಾದಂತಹ ಘಟನೆ ಪ್ರತಿ ಬಾರಿಯೂ ಕೂಡ ಆಗ್ತಾ ಇರೋ ಹಿನ್ನೆಲೆ ಬಿಬಿಎಂಪಿ ಅವರು ಕೂಡ ಇನ್ನೂ ಎಚ್ಚೆತ್ಕೊಳ್ಬೇಕು, ಬಿಬಿಎಂಪಿ ಇವರು ಎಲ್ಲಾ ಕಡೆ ಒಂದು ಸರ್ವೆಯನ್ನ ಮಾಡ್ಬೇಕು ಅನ್ನೋ ಅನ್ನೋ ಮಾತುಗಳನ್ನ ಕೂಡ ಇಲ್ಲಿ ಜನರು ಹೇಳ್ತಾ ಇದ್ದಾರೆ.
ಓಕೆ, ಧನ್ಯವಾದ ನಟರಾಜ್ ನಿಮ್ಮೆಲ್ಲ ಮಾಹಿತಿಗೆ. ಕಳೆದ ಭಾನುವಾರ ಬನಶಂಕರಿಯಲ್ಲಿ ಈ ದುರ್ಘಟನೆ ಸಂಭವಿಸಿತ್ತು. ಐದು ದಿನಗಳ ಬಳಿಕ ಸಾವು ಬದುಕಿನ ಹೋರಾಟವನ್ನ ಅಕ್ಷಯ್ ಕೊನೆಗೊಳಿಸಿದ್ದಾರೆ. ಕೊಂಬೆ ಬಿದ್ದು ಅಕ್ಷಯ್ ಕೋಮಾಗೆ ಜಾರಿದ್ರು. ಇನ್ನು ಕೊಂಬೆ ಬಿದ್ದು ಯುವಕ ಅಕ್ಷಯ್ ಸಾವು. ಅಕ್ಷಯ್ ಕುಟುಂಬದ ಕರುಣಾಜನಕ ಕತೆ ಕೇಳಿದ್ರೆ ಎಂತವರಿಗೂ ಬೇಸರ ಆಗುತ್ತೆ. ಅಕ್ಷಯ್ ಅಜ್ಜಿ ತಾತನಿಗೆ ನಾಲ್ಕು ಜನ ಮಕ್ಕಳಿದ್ರು. ಅದರಲ್ಲಿ ಇಬ್ಬರು ಗಂಡು ಹಾಗೂ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಈ ಪೈಕಿ ಅಕ್ಷಯ್ ತಾಯಿ ಕೂಡ ಒಬ್ಬರಾಗಿದ್ರು. ಈ ನಾಲ್ವರಲ್ಲಿ ಈಗಾಗಲೇ ಮೂರು ಜನ ಮೃತಪಟ್ಟಿದ್ದಾರೆ. ಇಪ್ಪತ್ತೈದು ವರ್ಷದ ಮೊದಲ ಮಗ ಕರೆಂಟ್ ಶಾಕ್ ನಿಂದ ಸಾವನ್ನಪ್ಪಿದ್ರು. ಎರಡನೇ ಮಗ ಭೀಕರ ಆಕ್ಸಿಡೆಂಟ್ ನಿಂದ ಸಾವಗೀಡಾಗಿದ್ರು. ಅಕ್ಷಯ್ ತಾಯಿ ಕೂಡ ಕಳೆದ ವರ್ಷ ಕ್ಯಾನ್ಸರ್ಗೆ ಬಲಿಯಾಗಿದ್ರಂತೆ. ಹೀಗಾಗಿ ಅಜ್ಜಿ ತಾತನನ್ನ ಅಕ್ಷಯ್ ನೋಡಿಕೊಳ್ತಿದ್ರು. ಅಕ್ಷಯ್ ತಂದೆ ಕೂಡ ಡಯಾಲಿಸಿಸ್ ಪೇಷಂಟ್ ಆಗಿದ್ದಾರೆ. ಇದೀಗ ಅಕ್ಷಯ್ ಸಾವು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತೆ ಮಾಡಿದೆ. ಇನ್ನು ಕೊಂಬೆ ಬಿದ್ದು ಯುವಕ ಅಕ್ಷಯ್ ಸಾವನ್ನಪ್ಪಿದ್ದಾರಲ್ಲ, ಅವರ ಕುಟುಂಬದ ಕತೆ ಕೇಳಿದ್ರೆ ಎಂತವ್ರಿಗೂ ಬೇಜಾರಾಗುತ್ತೆ. ಅಕ್ಷಯ್ ಕುಟುಂಬದ ಕರುಣಾಜನಕ ಕತೆ ಇದು. ಅಕ್ಷಯ್ ಅಜ್ಜಿ ತಾತನಿಗೆ ಒಟ್ಟು ನಾಲ್ಕು ಜನ ಮಕ್ಕಳಿದ್ರು. ಅದರಲ್ಲಿ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಈ ಪೈಕಿ ಅಕ್ಷಯ್ ತಾಯಿ ಕೂಡ ಒಬ್ಬರಾಗಿದ್ರು. ಅದರಲ್ಲಿ ನಾಲ್ವರಲ್ಲಿ ಈಗಾಗಲೇ ಮೂವರು ಮೃತಪಟ್ಟಿದ್ದಾರೆ. ಈಗ ಕುಟುಂಬಕ್ಕೆ ಆಸರೆ ಆಗಿದ್ದ ಅಕ್ಷಯ್ ಕೂಡ ಸಾವನ್ನಪ್ಪಿದ್ದಾರೆ. ಇಪ್ಪತ್ತೈದು ವರ್ಷ ಇರುವಾಗಲೇ ಮೊದಲನೇ ಮಗ ಕರೆಂಟ್ ಶಾಕ್ ಇಂದ ಸಾವನ್ನಪ್ಪಿದ್ರಂತೆ. ಎರಡನೇ ಮಗ ಭೀಕರ ಆಕ್ಸಿಡೆಂಟ್ಗೆ ಬಲಿಯಾಗಿದ್ರು. ಅಕ್ಷಯ್ ತಾಯಿ ಕೂಡ ಕಳೆದ ವರ್ಷ ಕ್ಯಾನ್ಸರ್ನಿಂದ ಸಾವನ್ನ ಈಗ ಅಜ್ಜಿ ತಾತನನ್ನ ನೋಡಿಕೊಳ್ತಿದ್ದ ಅಕ್ಷಯ್ ಮೃತಪಟ್ಟಿದ್ದಾರೆ. ಕಳೆದ ಭಾನುವಾರ ನಡೆದ ಆಕ್ಸಿಡೆಂಟ್ ನಿಂದ ಐದು ದಿನಗಳ ಬಳಿಕ ಅಕ್ಷಯ್ ಸಾವಿಗೀಡಾಗಿದ್ದಾರೆ. ಈಗ ಆ ಅಜ್ಜಿ ತಾತಾಗೆ ದಿಕ್ಕೇ ತೋಚದಂತಾಗಿದೆ ಅಕ್ಷಯ್ ಸಾವು. ಕುಟುಂಬ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮನೆಗೆ ಆಸರೆ ಆಗಿದ್ದ ಮೊಮ್ಮಗ ಸಾವಿಗೀಡಾಗಿದ್ದಾನೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಟರಾಜ್ ಇದ್ದಾರೆ. ನಟರಾಜ್, ಈ ಫ್ಯಾಮಿಲಿ ಸ್ಟೋರಿ ಕೇಳ್ತಾ ಇದ್ರೆ ಎಂತವ್ರಿಗೂ ಬೇಜಾರಾಗುತ್ತೆ. ಕುಟುಂಬಕ್ಕೆ ಒಬ್ಬರೇ ಆಸರೆ ಆಗಿದ್ರು ಅಕ್ಷಯ್.
ಹಲೋ.
ನಟರಾಜ್, ಕುಟುಂಬಕ್ಕೆ ಆಸರೆ ಆಗಿದ್ದ ಮೊಮ್ಮಗ ಈಗ ಅವರು ಕೂಡ ಸಾವಿಗೀಡಾಗಿದ್ದಾರೆ. ಎಂತವ್ರಿಗೂ ಈ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ಬೇಜಾರಾಗುತ್ತೆ. ಇದ್ದ ನಾಲ್ಕು ಮಕ್ಕಳಲ್ಲಿ ಮೂರ್ ಜನ ಸತ್ತಿದ್ರು, ಈಗ ಇದ್ದ ಮೊಮ್ಮಗನು ಕೊನೆ ಉಸಿರೆಳೆದಿದ್ದಾರೆ. ಕೊಂಬೆ ಬಿದ್ದು ಯುವಕ ಅಕ್ಷಯ್ ಏನ್ ಸಾವನ್ನಪ್ಪಿದ್ರು, ಅವರ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಇದ್ದ ನಾಲ್ಕು ಮಕ್ಕಳಲ್ಲಿ ಈಗಾಗ್ಲೇ ಮೂರು ಮಕ್ಕಳನ್ನ ಕಳ್ಕೊಂಡಿದ್ರು. ಅದರಲ್ಲಿ ಅಕ್ಷಯ್ ಮನೆಗೆ ಆಸರೆ ಆಗಿದ್ದು, ಹೀಗೆ ಆಸರೆ ಆಗಿದ್ದ ಮೊಮ್ಮಗ ಕೂಡ ಮರದ ಕೊಂಬೆ ಬಿದ್ದು ಸಾವಿಗೀಡಾಗಿದ್ದಾರೆ. ಕಳೆದ ಭಾನುವಾರ ಈ ದುರ್ಘಟನೆ ಸಂಭವಿಸಿತ್ತು. ಆಸ್ಪತ್ರೆಯಲ್ಲಿ ಐದು ದಿನಗಳಿಂದ ಚಿಕಿತ್ಸೆ ಪಡೆದಿದ್ದು, ಹೀಗೆ ಚಿಕಿತ್ಸೆ ಪಡೆದಿದ್ದವರು ಮಧ್ಯಾಹ್ನ ಒಂದು ಗಂಟೆಗೆ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಅಕ್ಷಯ್ ಸಾವಿನಿಂದ ಇಡೀ ಕುಟುಂಬಕ್ಕೆ ಶಾಕ್ ಎದುರಾಗಿದೆ. ಅಕ್ಷಯ್ ಬದುಕಲಿ ಅಂತ ಅಜ್ಜಿ ಹೋಮ ಹವನ ಮಾಡಿಸಿದ್ರು. ಮೃತ್ಯುಂಜಯ ಹೋಮವನ್ನ ಕೂಡ ಮಾಡಿಸಿದ್ರು ಅಜ್ಜಿ ಸಾವಿತ್ರಮ್ಮ. ಮನೆಗೆ ಆಧಾರವಾಗಿದ್ದ ಅಕ್ಷಯ್ ಸಾವಿನಿಂದ ಈಗ ಆ ಅಜ್ಜಿ ಕಂಗಾಲಾಗಿದ್ದಾರೆ. ಮೊಮ್ಮಗ ಚಿಕಿತ್ಸೆ ಪಡಿತಿದ್ದ ಮೊಮ್ಮಗ ಹೇಗಾದ್ರೂ ಬದುಕಿ ಬರ್ಲಿ ಅಂತ ಅಜ್ಜಿ ಹೋಮ ಹವನ ಕೂಡ ಮಾಡಿಸಿದ್ರು. ಮೃತ್ಯುಂಜಯ ಹವನ ಮಾಡಿಸಿದ್ರು ಮೊಮ್ಮಗ ಬದುಕ್ಲಿ ಅಂತ. ಆದ್ರೆ ಕೊನೆಗೂ ಅದು ಫಲಿಸಿಲ್ಲ. ಅಕ್ಷಯ್ ಮಧ್ಯಾಹ್ನ ಒಂದು ಗಂಟೆಗೆ ಸಾವಿಗೀಡಾಗಿದ್ದಾರೆ. ಭಾನುವಾರ ನಡೆದ ದುರ್ಘಟನೆಯಲ್ಲಿ ಐದು ದಿನಗಳ ಬಳಿಕ ಸತತ ಸಾವು ಬದುಕಿನ ಹೋರಾಟ ನಡೆಸಿ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಅಕ್ಷಯ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಅಕ್ಷಯ್ ಸಾವಿನಿಂದ ಇಡೀ ಕುಟುಂಬಕ್ಕೆ ಶಾಕ್ ಆಗಿದೆ. ಅಕ್ಷಯ್ ಬದುಕ್ಲಿ ಅಂತ ಅಜ್ಜಿ ಹೋಮ ಹವನ ಮಾಡಿಸಿದ್ರು. ಅಕ್ಷಯ್ ಅಜ್ಜಿ ಸಾವಿತ್ರಮ್ಮ ಮೃತ್ಯುಂಜಯ ಹೋಮವನ್ನ ಕೂಡ ಮಾಡಿಸಿದ್ರು, ಮೊಮ್ಮಗ ಬದುಕಿ ಬರ್ಲಿ ಅಂತ. ಮನೆಗೆ ಆಧಾರವಾಗಿದ್ರು ಅಕ್ಷಯ್. ಈಗ ಆಧಾರವಾಗಿದ್ದ ಅಕ್ಷಯ್ನನ್ನ ಕಳ್ಕೊಂಡು ಅಜ್ಜಿ ಕಂಗಾಲಾಗಿದ್ದಾರೆ. ಕಳೆದ ಭಾನುವಾರ ಮರದ ಕೊಂಬೆ ಬಿದ್ದು ಅಕ್ಷಯ್ ಆಸ್ಪತ್ರೆ ಪಾಲಾಗಿದ್ರು. ತಮ್ಮದಲ್ಲದ ತಪ್ಪಿಗೆ ಈಗ ಅಕ್ಷಯ್ ತಮ್ಮ ಪ್ರಾಣ ಪ್ರಾಣವನ್ನ ಕಳ್ಕೊಂಡಿದ್ದಾರೆ.
ಐದು ದಿನಗಳ ಸಾವು ಬದುಕಿನ ಹೋರಾಟವನ್ನ ಅಕ್ಷಯ್ ಕೊನೆಗೊಳಿಸಿದ್ದಾರೆ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಭಾನುವಾರ ಬನಶಂಕರಿಯಲ್ಲಿ ನಡೆದಿತ್ತು. ಕೇವಲ ಸೆಕೆಂಡ್ಸ್ ಅಲ್ಲಿ ಮರದ ಕೊಂಬೆ ಬಿದ್ದು ಆಸ್ಪತ್ರೆ ಪಾಲಾಗಿದ್ರು. ಐದು ದಿನಗಳ ಕಾಲ ಹೋರಾಟ ನಡೆಸಿದ್ರು. ಆದ್ರೆ ಈಗ ಮರದ ಕೊಂಬೆ ಬಿದ್ದು ಅಕ್ಷಯ್ ದುರ್ಮರಣ ಹೊಂದಿದ್ದಾರೆ. ಮೆದುಳು ನಿಷ್ಕ್ರಿಯಗೊಂಡು ಆಸ್ಪ ಆಸ್ಪತ್ರೆಗೆ ಸೇರಿದ್ರು ಅಕ್ಷಯ್. ಆದ್ರೆ ಇಪ್ಪತ್ತೊಂಬತ್ತು ವರ್ಷದ ಅಕ್ಷಯ್ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಸಾವನ್ನಪ್ಪಿದ್ದಾರೆ. ಜಯನಗರ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಿದ್ರು. ಅಕ್ಷಯ್ ಸಾವಿನಿಂದ ಈಗ ಕುಟುಂಬಸ್ಥರಿಗೆ ದಿಕ್ಕೇ ತೋಚದಂತಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.